ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಮತ್ತೇಭವಿಕ್ರೀಡಿತ ವೃತ್ತದ ಲಕ್ಷಣವನ್ನು ಈ ಒಂದು ಪದ್ಯದ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಪದ್ಯವನ್ನು ನೋಡಿ. ಕೆಲವಂ ಬಲ್ಲವರಿಂದ ಕಲ್ತು ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ. ಈ ಒಂದು ಪದ್ಯದ ಮುಖಾಂತರ ನಾವು ಯಾ ಲಘು ಗುರು ಹಾಕೋದ್ರ ಮುಖಾಂತರ ಗಣಗಳನ್ನು ಬಿಗ ವಿಭಾಗ ಮಾಡೋಣ. ನೋಡಿ, ಕೆಲವಂ ಕೆ ಲಘು ಲ ಲಘು, ಇಲ್ಲಿ ಅನುಸ್ವಾರ ಒಮ್ಮಿದೆ, ಆ ಕಾರಣಕ್ಕೆ ಗುರು. ನಂತರ ಲ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ. ಲ ಲಘು ವ ಲಘು, ನಂತರ ಅನುಸ್ವಾರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಲಘು. ನಂತರ ಇಲ್ಲಿ ನೋಡಿ, ಕಲ್ತು, ಕಲ್ತು ಅನ್ನೋ ಪದದಲ್ಲಿ ನಾವು ಕ ಲಘು, ನಂತರ ಒತ್ತಕ್ಷರದ ಹಿಂದಿನ ಅಕ್ಷರ ಇಲ್ಲಿ ಗುರು ಆಗುತ್ತೆ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಲಘು. ನಂತರ ಕೆ ಲಘು ಲ ಲಘು, ಅನುಸ್ವಾರದ ಹಿಂದಿನ ಅಕ್ಷರ ಗುರು. ನೆಕ್ಸ್ಟು ಶಾ ದೀರ್ಘಾಕ್ಷರ ಆಗಿರೋದ್ರಿಂದ ಗುರು, ಇಲ್ಲಿ ಒತ್ತಕ್ಷರ ಮತ್ತು ಅನುಸ್ವಾರ ಇರೋದ್ರಿಂದ ಗುರು. ಗ ಲಘು, ಅನುಸ್ವಾರದ ಹಿಂದಿನ ಅಕ್ಷರ ಲಂ ಗುರು. ಕೆ ದೀರ್ಘಾಕ್ಷರ ಗುರು. ಲು ಲಘು ಟಂ ಗುರು. ಈಗ ಗಣ ವಿಭಾಗ ಮಾತ್ರೆಗಳನ್ನು ಗುರುತು ಮಾಡಿದ್ದಾಯಿತು, ಅಕ್ಷರಗಳನ್ನು ಗುರುತು ಮಾಡಿದ್ದಾಯಿತು. ಈಗ ಗಣ ವಿಭಾಗ ಮಾಡೋಣ. ಮೂರು ಅಕ್ಷರಗಳಿಗೆ ಒಂದು ಗಣ, ಕೆಲವಂ. ಮತ್ತೆ ಮೂರು ಅಕ್ಷರಗಳಿಗೆ ಒಂದು ಗಣ, ಮತ್ತೆ ಮೂರು ಅಕ್ಷರಗಳಿಗೆ ಒಂದು ಗಣ. ಕಡೆಯಲ್ಲಿ ಮೂರು ಅಕ್ಷರಗಳಿಗೆ ಒಂದು ಗಣ, ಮತ್ತೆ ಇಲ್ಲಿ ಮೂರು ಅಕ್ಷರಗಳಿಗೆ ಒಂದು ಗಣ, ಮೂರು ಅಕ್ಷರಗಳಿಗೆ ಒಂದು ಗಣ, ಮತ್ತೆ ಇಲ್ಲಿ ಲಘು ಗುರು. ಇನ್ನು ಸೂತ್ರ ಏನಪ್ಪ ಅಂದರೆ, ನಾವಿಲ್ಲಿ ಲಕ್ಷಣವನ್ನು ನೋಡಿದಾಗ ಲಘು ಲಘು ಗುರು ಬಂದರೆ ನೋಡಿ, ಲಘು ಲಘು ಗುರು ಬಂದರೆ ಸಗಣ, ಗುರು ಲಘು ಲಘು ಬ ಭಗಣ. ನೆಕ್ಸ್ಟು ಇಲ್ಲಿ ಗುರು ಲಘು ಗುರು ಬಂದರೆ ಇದನ್ನು ನಾವು ರಗಣ. ಸೂತ್ರವನ್ನು ನೋಡ್ಕೊ, ಮೂರು ಕೂಡ ಲಘು ಬಂದರೆ ನೋಡಿ, ಒಂದು ಎರಡು ಮೂರು, ಮೂರು ಕೂಡ ಲಘು ಬಂದರೆ ನಗಣ ಗಣ ವಿಭಾಗ. ನೆಕ್ಸ್ಟ್ ನೋಡಿ, ಮೂರು ಕೂಡ ಗುರು ಬಂದರೆ ಮಗಣ, ಮೂರು ಕೂಡ ಗುರು ಬಂದರೆ ಮಗಣ. ನೆಕ್ಸ್ಟು ಒಂದು ಲಘು ಎರಡು ಗುರು ಬಂದರೆ ಯಗಣ. ನೆಕ್ಸ್ಟು ಲಘು ಮತ್ತು ಇಲ್ಲಿ ಗುರು ಬಂದಿದೆ, ಲಘು ಮತ್ತು ಗುರು, ಒಂದು ಲಘು ಒಂದು ಗುರು. ಹೀಗೆ ನೋಡಿ, ಈ ಸೂತ್ರವನ್ನು ನಾವು ನೋಡಿದಾಗ ಇದು ಸೂತ್ರ ಏನಾಗುತ್ತೆ? ಸಬರನ ಸಬರ ಸಬರಂ ನಭಂ ನಂ ಮಂ ಯಂಗ್ ಲಂಗಮಂ ಅಂಗಮಂ ಬಗೆಗೊಳ್ ಮತ್ತೇಬ ವಿಕ್ರೀಡಿತಂ. ನೋಡಿ, ಸಬರಣ ಮಯಂ ಲಂಗಮಂ ಎನ್ನುವಂತಹ ಬಗೆಗೊಳ್ಳುತ್ತಿರೆ ಮತ್ತೇಬ ವಿಕ್ರೀಡತ ಆಗುತ್ತೆ ಅನ್ನೋದು ಸೂತ್ರ. ಅಂದರೆ ಈ ಒಂದು ಪದ್ಯ ಮತ್ತೇಬ ವಿಕ್ರೀಡಿತ ಪದ್ಯ ಮತ್ತೇಬ ವಿಕ್ರೀಡಿತ ವೃತ್ತದ ಲಕ್ಷಣ, ವೃತ್ತದ ಲಕ್ಷಣವನ್ನು ನಾವು ನೋಡ್ತಾ ಇದ್ವಿ. ಇದು ಒಂದು ನಾಲ್ಕು ಸಾಲಿನ ಪದ್ಯ ಆಗಿರುತ್ತೆ. ಹಾಗೆಯೇ ಪ್ರತಿ ಪಾದದಲ್ಲೂ ಕೂಡ ಇಪ್ಪತ್ತು ಅಕ್ಷರಗಳು ಇರ್ತವೆ. ಎಷ್ಟಿರ್ತವೆ? ಇಪ್ಪತ್ತು ಅಕ್ಷರಗಳು ಇರ್ತವೆ. ನಾವೀಗ ಕೌಂಟ್ ಮಾಡಿದಾಗ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು, ಒಟ್ಟು ಇಪ್ಪತ್ತು ಅಕ್ಷರಗಳು ಇಲ್ಲಿ ಬರ್ತವೆ. ಇಪ್ಪತ್ತು ಅಕ್ಷರಗಳಿದ್ದು ಸಬರನಮಯ ಸಬರನಮಯ ಲಘು. ನೋಡಿಲಿ ಸೂತ್ರ ಮತ್ತೆ ಭವಿಕ್ರೀಡಿತದು ಸಬರನಮಯ ಸಬರನಮಯ. ನೋಡಿ, ಸಬರ ನ ಮ ಯ ಸಬರನಮಯ ಸೂತ್ರ ಬಂದು ಕಡೆಯಲ್ಲಿ ಒಂದು ಲಘು ಇನ್ನೊಂದು ಗುರು, ಒಂದು ಲಘು ಒಂದು ಗುರು ಬಂದರೆ ಅದನ್ನು ನಾವು ಏನಂತ ಗುರುತು ಮಾಡ್ತೀವಿ ಅಂದರೆ ಮತ್ತೇಭವಿಕ್ರೀಡಿತ ವೃತ್ತ ಅಂತ ಗುರುತು ಮಾಡ್ತೀವಿ. ನೋಡಿ, ಈ ಮತ್ತೇಭವಿಕ್ರೀಡಿತ ಪದ್ಯ ನಾಲ್ಕು ಸಾಲುಗಳ ಪದ್ಯ ಆಗಿರುತ್ತೆ. ಪ್ರತಿ ಸಾಲಿನಲ್ಲೂ ಕೂಡ ಇಪ್ಪತ್ತು ಅಕ್ಷರಗಳು ಇರ್ತವೆ. ಗಮನಿಸಿ, ಅಕ್ಷರಗಳು ಇಪ್ಪತ್ತು ಅಕ್ಷರಗಳಿರ್ತವೆ. ಹಾಗೆಯೇ ಈ ಒಂದು ಸೂತ್ರ ಏನಿದೆ, ಸಬರನಮಯ ಎನ್ನುವಂತಹ ಸೂತ್ರ, ಸಬರನಮಯ ಬಂದು ಸಬರನಮಯ ಬಂದು ಕಡೆಯಲ್ಲಿ ಒಂದು ಲಘು ಒಂದು ಗುರು ಬರುತ್ತೆ. ಸೂತ್ರ ಸಬರನಮಯ ಲಂಗಮಂ ಬಗೆಗೊಳ್ಳಲ್ ಮತ್ತೆ ವಿ ವಿಭಕ್ ಮತ್ತೇಭವಿಕ್ರೀಡಿತಂ ಅನ್ನುವಂತಹ ಸೂತ್ರವನ್ನು ಕೂಡ ನಾವು ನೋಡ್ತೀವಿ. ನೋಡಿದ್ವಲ್ಲ ಯಾವ ರೀತಿಯಾಗಿ ಪದ್ಯಕ್ಕೆ ಮೊದಲಿಗೆ ನಾವು ಏನು ಮಾಡಬೇಕು, ಅಕ್ಷರಗಳನ್ನು ಗುರುತು ಮಾಡ್ಕೋಬೇಕು. ಈ ಅಕ್ಷರಗಳನ್ನು ಗುರುತು ಮಾಡಿದ್ದಾದ್ಮೇಲೆ ಸೂತ್ರವನ್ನು ಅಪ್ಲೈ ಮಾಡಬೇಕು, ಸಬರನಮಯ ಸೂತ್ರವನ್ನು ಅಪ್ಲೈ ಮಾಡಬೇಕು. ಅದಾದಮೇಲೆ ಎಷ್ಟು ಮಾತ್ರೆಗಳು ಬರುತ್ತೆ ಅನ್ನೋದನ್ನು ನಾವು ಕೌಂಟ್ ಮಾಡ್ಕೋಬೇಕು. ಇಪ್ಪತ್ತು ಮಾತ್ರೆಗಳು ಬರಬೇಕು, ಜೊತೆಗೆ ಲಾಸ್ಟಲ್ಲಿ ಒಂದು ಲಘು ಗುರು ಬರಬೇಕು. ಅಂತಹ ವೃತ್ತದ ಲಕ್ಷಣಕ್ಕೆ ನಾವು ಸಬರನಮಯ ಎನ್ನುವಂತಹ ಒಂದು ವೃತ್ತದ ಲಕ್ಷಣಕ್ಕೆ ಮತ್ತೇಭವಿಕ್ರೀಡಿತ ಎಂಬುದಾಗಿ ಗುರುತು ಮಾಡ್ತೀವಿ. ಗೊತ್ತಾಯಿತು ಅಂದ್ಕೊಳ್ತೀನಿ. ಮತ್ತೇಭವಿಕ್ರೀಡಿತ ಅಂದರೆ ಏನು? ಇದೊಂದು ನಾಲ್ಕು ಸಾಲಿನ ಪದ್ಯ ಆಗಿರುತ್ತೆ. ಹಾಗೆಯೇ ಎಲ್ಲ ಪಾದಗಳು ಎಲ್ಲ ಸಾಲುಗಳು ಕೂಡ ಸಮಾನವಾಗಿರ್ತದೆ. ಪ್ರತಿ ಪಾದದಲ್ಲೂ ಕೂಡ ಇಪ್ಪತ್ತು ಅಕ್ಷರಗಳು ಇರ್ತವೆ. ಹಾಗೆಯೇ ಸಬರನಮಯ ಎನ್ನುವಂತಹ ಲಕ್ಷಣವನ್ನು ಒಳಗೊಂಡಿರುತ್ತೆ. ಕಡೆಯಲ್ಲಿ ಒಂದು ಲಘು ಗುರು ಕೂಡ ಬಂದಿರುತ್ತೆ. ಇಂತಹ ಒಂದು ಪದ್ಯ ಪ್ರಕಾರಕ್ಕೆ ನಾವು ಮತ್ತೇಭವಿಕ್ರೀಡಿತ ಅಂತ ಗುರುತು ಮಾಡ್ತೀವಿ. ಲಕ್ಷಣ ಹಾಗೆಯೇ ಅಕ್ಷರಗಳನ್ನು ಗುರುತು ಗಣ ಅಕ್ಷರಗಳನ್ನು ಗುರುತು ಮಾಡಿ ಗಣ ವಿಭಾಗ ಮಾಡಿ ಸೂತ್ರವನ್ನು ಅಪ್ಲೈ ಮಾಡಿ ಯಾವ ರೀತಿಯಾಗಿ ಒಂದು ಶಾರ್ದೀಲ್ ಶಾರ್ದೂಲ ವಿಕ್ರೀಡಿತ ವೃತ್ತವನ್ನು ಕಂಡುಹಿಡಿಯೋದು ಪರೀಕ್ಷೆಗಳಲ್ಲಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಪದ್ಯ ಹೀಗಿದೆ. ಇಂತಿ ಕಾವ್ಯ ಮನೋಲ್ದು ಕೇಳ್ದ ವಿಭೂದರ್ ಮೈ ವೆರ್ಚಿ ಕೊಂಡಾಡೆಪೆ. ಇನ್ನೊಮ್ಮೆ, ಇಂತಿ ಕಾವ್ಯ ಮನೋಳ್ದು ಕೇಳ್ದ ವಿಭುದರ್ ಮೈ ವೆರ್ಚಿ ಕೊಂಡಾಡೆಪೆ. ಈಗ ಅಕ್ಷರಗಳನ್ನು ಗುರುತಿಸಿ ಗಣ ವಿಭಾಗ ಮಾಡಿ ಸೂತ್ರವನ್ನು ಅಪ್ಲೈ ಮಾಡಿ ಶಾರ್ದೂಲ್ ಶಾರ್ದೂಲಿತ ಶಾರ್ದೂಲಿತ ವಿಕ್ರೀಡಿತ ವೃತ್ತವನ್ನು ಕಂಡುಹಿಡಿಯೋದು ಹೇಗೆ ಅಂತ ನೋಡೋಣ. ಶಾರ್ದೂಲ ವಿಕ್ರೀಡಿತ ವೃತ್ತವನ್ನು ಕಂಡುಹಿಡಿಯೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾವು ಇಲ್ಲಿ ಅಕ್ಷರಗಳನ್ನು ಗುರುತು ಮಾಡೋಣ. ನೋಡಿ, ಇಂತಿ ಕಾವ್ಯ, ಇಲ್ಲಿ ಅನುಸ್ವಾರದ ಹಿಂದಿನ ಅಕ್ಷರ ಏನಾಗುತ್ತೆ? ಗುರು ಆಗುತ್ತೆ. ನಂತರ ಟಿ ಇದೆ, ಆ ಕಾರಣಕ್ಕೆ ದೀರ್ಘಾಕ್ಷರ ಆಗಿರೋದ್ರಿಂದ ಇದು ಕೂಡ ಗುರು ಆಗುತ್ತೆ.
ಕಾ ಇದೆ, ಇದು ಕೂಡ ದೀರ್ಘಾಕ್ಷರ ಆಗಿರೋದ್ರಿಂದ ಇದು ಕೂಡ ಗುರು ಆಗುತ್ತೆ. ನೆಕ್ಸ್ಟು ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರನೇ ನಾವು ಗುರು ಅಂತ ಗುರುತು ಮಾಡಿರ್ತೀವಿ. ಇಲ್ಲಿ ವಾ ಇದೆ, ಲಘು ಲಘು, ಮ ಲಘು, ನೋಳ್ದು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು. ನೆಕ್ಸ್ಟು ಲು ಇದೆ, ಲಘು, ಕೆ ಕೆ ಇರೋದ್ರಿಂದ ದೀರ್ಘಾಕ್ಷರ ಗುರು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಲಘು. ನೆಕ್ಸ್ಟು ಬಿ ಲಘು, ಬು ಲಘು. ನೆಕ್ಸ್ಟು ವ್ಯಂಜನದ ಹಿಂದಿನ ಅಕ್ಷರ, ಇಲ್ಲಿ ವ್ಯಂಜನಾಕ್ಷರ ಅರ್ಧ ವ್ಯಂಜನಾಕ್ಷರ ಇದ್ದರೆ ಆ ಅರ್ಧ ವ್ಯಂಜನಾಕ್ಷರ ಇದಕ್ಕೆ ಸೇರಿಸ್ಕೊಂಡು ಗುರು ಅಂತ ಗುರುತು ಮಾಡ್ತೀವಿ. ಅದಾದ ನಂತರ ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ. ನಂತರ ಮೈ ಬೆರ್ಚಿ ಮೈ, ಇದು ಕೂಡ ಗುರು ಆಗುತ್ತೆ, ಯಾಕಂದರೆ ಐ ಮಾತ್ರ ಇದೆ. ನೆಕ್ಸ್ಟು ಬೆ ಬೆ ಇಲ್ಲಿ ಅರ್ಕಾವಳಿ ಇದೆ, ಒತ್ತಕ್ಷರ, ಆ ಕಾರಣಕ್ಕೆ ಗುರು ಆಗುತ್ತೆ. ಚಿ ಇದೆ, ಲಘು. ನೆಕ್ಸ್ಟು ಕೋ ಅನುಸ್ವಾರದ ಹಿಂದಿನ ಅಕ್ಷರ ಗುರು ಆಗುತ್ತೆ. ಡ ದೀರ್ಘಾಕ್ಷರ ಆಗಿರೋದ್ರಿಂದ ಗುರು ಆಗುತ್ತೆ. ಡೇ ಲಘು, ಇಲ್ಲಿ ಪೇ ದೀರ್ಘಾಕ್ಷರ ಆಗಿರೋದ್ರಿಂದ ಗುರು ಆಗುತ್ತೆ. ಈಗ ಗಣ ವಿಭಾಗ ಮಾಡಿದ್ದೀವಿ, ಆ ಅಕ್ಷರಗಳನ್ನು ಗುರುತು ಮಾಡಿದ್ವಿ. ನಂತರ ನಾವೇನು ಮಾಡಬೇಕು? ಗಣ ವಿಭಾಗ ಮಾಡಬೇಕು. ಮೂರು ಮೂರು ಅಕ್ಷರಗಳಿಗೆ ಒಂದು ಗಣ. ಇಲ್ಲಿ ಮೂರು ಅಕ್ಷರಗಳಿಗೆ ಒಂದು ಗಣ, ಮತ್ತೆ ಮೂರು ಅಕ್ಷರಗಳಿಗೆ ಒಂದು ಗಣ, ಮತ್ತೆ ಮೂರು ಅಕ್ಷರಗಳಿಗೆ ಒಂದು ಗಣ, ಮತ್ತೆ ಮೂರು ಅಕ್ಷರಗಳಿಗೆ ಒಂದು ಗಣ. ಒಂದು ಎರಡು ಮೂರು ಅಕ್ಷರಗಳಿಗೆ ಒಂದು ಗಣ, ಮತ್ತೆ ಮೂರು ಅಕ್ಷರಗಳಿಗೆ ಒಂದು ಗಣ. ನೋಡಿ, ಇದು ಧ ಅರ್ಧ ರ ಇಲ್ಲಿ ಸೇರ್ಕೊಡುತ್ತೆ, ಇದು ಗುರು ಆಗುತ್ತೆ. ನೆಕ್ಸ್ಟು ಮೂರು ಅಕ್ಷರಗಳಾಯಿತು, ಒಂದು ಎರಡು ಮೂರು ಅಕ್ಷರಗಳು. ನಂತರ ಮತ್ತೆ ಮೂರು ಅಕ್ಷರಗಳಿಗೆ ಒಂದು ಗಣ, ಮತ್ತೆ ಮೂರು ಅಕ್ಷರಗಳಿಗೆ ಒಂದು ಗಣ, ಒಂದು ಗುರು ಬಂದಿದೆ. ಈಗ ಸೂತ್ರವನ್ನು ನೋಡೋಣ. ನೋಡಿ, ಮೂರು ಕೂಡ ಗುರು ಬಂದರೆ ಅದೇನಾಗುತ್ತೆ? ಮಗಣ. ನೆಕ್ಸ್ಟು ನೆಕ್ಸ್ಟು ಎರಡು ಲಘು ಒಂದು ಗುರು ಬಂದರೆ ಸಗಣ. ನೆಕ್ಸ್ಟು ಒಂದು ಲಘು ಒಂದು ಗುರು ಒಂದು ಲಘು ಬಂದರೆ ಜಗಣ. ಎರಡು ಲಘು ಒಂದು ಗುರು ಬಂದರೆ ಸಗಣ. ನೆಕ್ಸ್ಟು ಎರಡು ಗುರು ಒಂದು ಲಘು ಬಂದರೆ ತಗಣ.
ನೆಕ್ಸ್ಟು ಎರಡು ಗುರು ಒಂದು ಲಘು ಬಂದರೆ ತಗಣ, ಮತ್ತು ಲಾಸ್ಟಲ್ಲಿ ಒಂದು ಗುರು. ಈಗ ಸೂತ್ರವನ್ನು ಬರ್ಕೊಳ್ಳೋಣ. ಇಲ್ಲಿ ಏನಿದೆ? ಮ ಸ ಜ ಸ ತ ತ ಗು. ನೋಡಿ, ಮ ಸ ಜ ಸ ತ ತ ಗು, ಇದು ಸೂತ್ರ. ಇಲ್ಲೇನಿದೆ? ಮ ಸ ಜ ಸ ತ ತ ಗು, ಇದು ಸೂತ್ರ. ಈ ಮ ಸ ಜ ಸ ತ ತ ಗು ಅನ್ನೋ ಸೂತ್ರ ಬಂದು ಹಾಗೇನೆ ಅಕ್ಷರಗಳನ್ನು ಕೂಡ ಗುರುತು ಮಾಡೋಣ. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು. ಎಷ್ಟು ಬಂದಿದೆ? ಹತ್ತೊಂಬತ್ತು ಗ ಅಕ್ಷರಗಳು ಬಂದಿದೆ. ಮೇನ್ ಇದು ಹತ್ತೊಂಬತ್ತು ಇಂಪಾರ್ಟೆಂಟ್. ಹತ್ತೊಂಬತ್ತು ಅಕ್ಷರಗಳು ಬಂದಿದೆ. ಮಸ ಜಶ ತತಗು ಅನ್ನೋ ಸೂತ್ರ ಬಂದಿದೆ. ಆವಾಗ ನಾವು ಏನಂತ ಗುರುತು ಮಾಡಬೇಕು? ಈ ಒಂದು ಹತ್ತೊಂಬತ್ತು ಅಕ್ಷರಗಳಿದ್ದು ಮಸ ಜಸ ತತಗು ಅನ್ನೋ ಸೂತ್ರ ಅನ್ವಯಿಸಿದ್ರೆ ಅದನ್ನು ನಾವು ಏನಂತ ಗುರುತು ಮಾಡಬೇಕು? ಶಾರ್ದೂಲ ವಿಕ್ರೀಡಿತ ಅಂತ ಗುರುತು ಮಾಡಬೇಕು. ನೋಡಿ, ಶಾರ್ದೂಲ ವಿಕ್ರೀಡಿತ, ಶಾರ್ದೂಲ ವಿಕ್ರೀಡಿತ ವೃತ್ತ ಅಂತ ಗುರುತು ಮಾಡಬೇಕು. ಪರೀಕ್ಷೆಗಳಲ್ಲಿ ಕೇಳೇ ಕೇಳ್ತಾರೆ ಇದನ್ನೆಲ್ಲ ಕೂಡ. ನೋಡಿ, ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ನಾವು ಮೊದಲಿಗೆ ಪದ್ಯವನ್ನು ಓದಿದ್ವಿ. ಇಂತಿ ಕಾವ್ಯ ಮನೋಲ್ದು ಕೇಳ್ದ ವಿಭುದ ಮೈವೆರ್ಚಿ ಕೊಂಡಾಡೆಪೆ. ಈ ಪದ್ಯವನ್ನು ನಾವು ಗಣಗಳನ್ನು ವಿಭಾಗ ಮಾಡಿದ್ವಿ, ಮಾತ್ರಾಗಣವನ್ನು ವಿಭಾಗ ಮಾಡಿದ್ವಿ. ಅದಾದ ನಂತರ ನಮಗಿಲ್ಲಿ ಮ ಸ ಜ ಸ ತ ತ ಗು ಅನ್ನೋ ಒಂದು ಸೂತ್ರ ಬಂತು. ಹತ್ತೊಂಬತ್ತು ಅಕ್ಷರಗಳು ಅಂತ ನಮಗೆ ಇಲ್ಲಿ ಅಕ್ಷರಗಳನ್ನು ತೋರಿಸ್ತಾ ಇದ್ದೀವಿ. ಹತ್ತೊಂಬತ್ತು ಅಕ್ಷರಗಳು ಬಂದಿದೆ. ಹಾಗೆಯೇ ಇಲ್ಲಿ ಮಾತ್ರೆಗಳನ್ನು ಮೂರು ಮೂರು ಅಕ್ಷರಕ್ಕೆ ಒಂದೊಂದು ಗಣ ವಿಭಾಗ ಮಾಡಿದಾಗ ನಮಗೆ ಈ ಸೂತ್ರ ಬಂತು. ಈ ಸೂತ್ರ ಬಂದು ಹತ್ತೊಂಬತ್ತು ಅಕ್ಷರಗಳು ಬಂದಾಗ ನಾವು ಅದನ್ನು ಶಾರ್ದೂಲಿತ ಶಾರ್ದೂಲ ವಿಕ್ರೀಡಿತ ವೃತ್ತ ಅಂತ ಗುರುತು ಮಾಡಬೇಕು. ನೋಡಿದ್ರಲ್ಲ, ಶಾರ್ದೂಲಿ ಶಾರ್ದೂಲ ವಿಕ್ರೀಡಿತ ವೃತ್ತದ ಒಂದು ಸೂತ್ರ ಏನಂದರೆ ಇದು ಕೂಡ ನಾಲ್ಕು ಸಾಲಿನ ಪದ್ಯ ಆಗಿರುತ್ತೆ. ನಾಲ್ಕು ಪಾದಗಳು ಅಂದರೆ ಸಾಲುಗಳುಳ್ಳಂತಹ ಪದ್ಯ ಆಗಿರುತ್ತೆ. ಪ್ರತಿ ಪಾದದಲ್ಲೂ ಕೂಡ, ಪ್ರತಿ ಪಾದ ಅಂದರೆ ಏನು, ಪ್ರತಿ ಸಾಲಿನಲ್ಲೂ ಕೂಡ ಹತ್ತೊಂಬತ್ತು ಅಕ್ಷರಗಳು ಬಂದಿರ್ತವೆ. ನೋಡಿ, ಇದು ಒಂದೇ ಸಾಲು, ಈ ಎರಡು ಸಾಲಿನಲ್ಲೂ ಕೂಡ ಹತ್ತೊಂಬತ್ತು ಅಕ್ಷರಗಳು ಬರ್ತವೆ. ಅದರ ಜೊತೆಗೆ ಮಸ ಜಶ ತತಗು ಅನ್ನೋ ಒಂದು ಗಣಗಳಿದ್ದು ಗಣಗಳಿಂದ ಕೂಡಿದ್ದು ಕಡೆಯಲ್ಲಿ ಒಂದು ಗುರು ಕೂಡ ಬಂದಿರುತ್ತೆ. ಇಂತಹ ಒಂದು ಪದ್ಯ ಪ್ರಕಾರಕ್ಕೆ ನಾವು ಶಾರ್ದೂಲ ವಿಕ್ರೀಡಿತ ವೃತ್ತ ಅಂತ ಗುರುತು ಮಾಡ್ತೀವಿ.